ನಮಸ್ಕಾರ ಎಲ್ಲರಿಗೂ. ಎಮೋಷನ್ಗಳನ್ನು ಅಂದರೆ ಭಾವನೆಗಳನ್ನು ನಿಯಂತ್ರಣ ಮಾಡೋದು ಹೇಗೆ? ನನ್ನ ಪ್ರಕಾರ ಈ ವಿಚಾರದಲ್ಲಿ ನೀವು ನೋಡ್ತಾ ಇರೋದು ವರ್ಲ್ಡ್ ಬೆಸ್ಟ್ ವಿಡಿಯೋ. ಬಫೆಟ್ ಪ್ರಕಾರ, if you cannot control your emotions, you cannot control your money. ನಾವು ಎಲ್ಲಿ ನಮ್ಮ ಎಮೋಷನನ್ನು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ವೋ ಆವಾಗ ನಾವು ನಮ್ಮ ಹಣವನ್ನು ಕೂಡ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಾವೆಷ್ಟೇ ದುಡಿದ್ರೂ, ನಾವೇನೇ ಪ್ರಯತ್ನ ಮಾಡಿದರೂ ನಾವು ಇದ್ದಲ್ಲೇ ಇರ್ತೀವಿ. ಮತ್ತೊಬ್ಬ ವಾಯ್ಸ್ ಪರ್ಸನ್ ಹೇಳೋ ಪ್ರಕಾರ, ನಾವು ನಮ್ಮ ಬ್ರೇನನ್ನು ನಮ್ಮ ಎಮೋಷನ್ಸ್ಗಿಂತ ಜಾಸ್ತಿ ಸ್ಟ್ರಾಂಗ್ ಆಗಿರೋ ಹಾಗೆ ನಾವು ಟ್ರೈನ್ ಮಾಡ್ಕೊಳ್ಬೇಕಾಗ್ತದೆ. ಅದರ್ವೈಸ್ ನಾವು ಪ್ರತಿ ಸಾರಿಯೂ ನಾವು ಸೋಲನ್ನು ಅನುಭವಿಸ್ಬೇಕಾಗ್ತದೆ ಅಂತ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ. ಗ್ರೇಟ್ ಬ್ರೂಸ್ಲಿ ಹೇಳೋ ಪ್ರಕಾರ, ಎಮೋಷನ್ಸ್ಗಳು ನಮ್ಮ ಜೀವನದಲ್ಲಿ ನಮ್ಮ ಶತ್ರುಗಳು ಆಗ್ಬೋದು, ಮಿತ್ರರು ಆಗ್ಬೋದು. ನಮ್ಮ ಜೀವನದಲ್ಲಿ ಗೆಲ್ಲಲು, ಆಟದಲ್ಲಿ ಗೆಲ್ಲಲು, ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಗೆಲ್ಲಲು ನಾವು ಏನೇ ಮಾಡೋಕೆ ಹೊರಟರು ನಮ್ಮ ಎಮೋಷನ್ಗಳನ್ನು ನಾವು ನಿಯಂತ್ರಣದಲ್ಲಿ ಇಡಲೇಬೇಕಾಗ್ತದೆ. ಈ ವಿಡಿಯೋನ ಹುಬ್ಬಳ್ಳಿಯ leading tours and travels Khushi travels ಅವರು ಸ್ಪಾನ್ಸರ್ ಮಾಡಿರ್ತಾರೆ. ಇವರ ಕಾರ್ ರೆಂಟಲ್ ಸರ್ವಿಸು ದೇಶದಾದ್ಯಂತ ಇರ್ತತಿ. ಈ ಎಮೋಷನ್ಗಳೇನದಾವಲ್ಲ ಭಾಳ ಪವರ್ಫುಲ್. ಇವುಗಳು ನಮ್ಮನ್ನ ಒಳ್ಳೆ ದಾರಿಗೆ ನಡೆಸ್ತವೆ, ಕೆಲವೊಂದು ಸಾರಿ ನಮಗೆ ಸವಾಲು ಹಾಕ್ತವೆ, ಕೆಲವೊಂದು ಸಾರಿ ನಮ್ಮನ್ನು ಮುಳುಗಿಸೇ ಬಿಡ್ತವೆ. ನಾವೆಲ್ಲ ಕೇಳ್ತಿರ್ತೀವಿ, ಪ್ರೀತಿ ಕಣ್ಣಿಲ್ಲ, ಕಾಮಕ್ಕೆ ಕಣ್ಣಿಲ್ಲ ಅಂತಂದು. ಆದ್ರೆ ನನ್ನ ಪ್ರಕಾರ ಎಮೋಷನ್ಗಳಿಗೆ ಕಣ್ಣು ಇಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಭಾಷೆ ಇಲ್ಲ, ವಿಚಾರ ಇಲ್ಲ. ಆದ್ರೆ ಒಂದು ಮಾತ್ರ ನೆನಪಿರಲಿ, ಇವು ನಾವೇನು ಹೇಳ್ತಾವಲ್ಲ ಅದನ್ನೇ ಕೇಳ್ತವು, ಅದನ್ನೇ ಮಾಡ್ತವು. ಬಹಳಷ್ಟು ಸಾರಿ ನಾವು ನಮಗೆ ತಿಳಿದಂಗೆ ಈ ಎಮೋಷನ್ಗಳಿಗೆ ಡೈರೆಕ್ಷನನ್ನು, ಆರ್ಡರನ್ನು ಕೊಟ್ಬಿಡ್ತೀವಿ. ನಾವು ಕೊಡೋ ವಿಚಾರಗಳು ಈ ಎಮೋಷನ್ಗಳಿಗೆ ಟ್ರಿಗ್ಗರ್ ಒತ್ತಿದಂಗೆ. ಅವು ಒಂದು ಸರಿ ಟ್ರಿಗ್ಗರ್ ಒತ್ತಿಬಿಟ್ರೆ ಮುಗೀತು, ಅವು ಕೆಲಸ ಮಾಡೋ ತನಕ ಬಿಡೋಂಗಿಲ್ಲ. ಅದಕ್ಕೋಸ್ಕರ ನಾವು ಇರೋದು ಎಮೋಷನ್ಗಳಿಗೆ ಸರಿಯಾಗಿ ಮಾರ್ಗದರ್ಶನ ಮಾಡೋದಕ್ಕೆ. ನಮ್ಮ ಎಮೋಷನ್ಗಳಿಗೆ ನಮಗೆ ತಿಳಿದಂತೆ ನಾವೇ ಯಾವಾಗಾದರೂ ಥಾಟ್ಸ್ಗಳನ್ನು ಅಂದರೆ ವಿಚಾರಗಳನ್ನು ಕೊಟ್ಟು ಕೂತ್ಕೊಂಡು ಬಿಡ್ತೀವಿ. ಅವು ಸಮಯ ಬಂದಾಗ ಅವು ಕೆಲಸ ಮಾಡಿಬಿಡ್ತವೆ. ಈ ಎಮೋಷನ್ಗಳಿಗೆ, ಭಾವನೆಗಳಿಗೆ ಮೊದಲು ಪ್ರಶ್ನೆ ಅಥವಾ ಕೇಳ್ತೀವಿ ನಾವು, ಅಥವಾ ಉತ್ತರ ಕೇಳಿರ್ತೀವಿ. ಆ ಮೂಲಕ ಥಾಟ್ಸನ್ನು, ವಿಚಾರವನ್ನು ಮೊದಲು ನಾವೇ ಅವಕ್ಕೆ ಕೊಟ್ಬಿಟ್ಟಿರ್ತೀವಿ. ಯಾವುದೋ ವ್ಯಕ್ತಿ ಬಗ್ಗೆ, ಅವನ ಗುಣಗಳ ಬಗ್ಗೆ, ಅಥವಾ ಯಾವುದಾದ್ರೂ ಕೆಲಸದ ಬಗ್ಗೆ, ಯಾವುದಾದ್ರೂ ಪರಿಸ್ಥಿತಿ ಬಗ್ಗೆ ನಾವು ಎಮೋಷನ್ಗಳಿಗೆ ಅವನು ಈ ಥರ ಇದ್ದಾನೆ, ಅವನು ಆ ಥರ ಇದ್ದಾನೆ, ಆ ಕೆಲಸ ಈ ಥರ, ಈ ಕೆಲಸ ಆ ಥರ ಅಂತ ಕೆಲವೊಂದು ವಿಚಾರಗಳನ್ನು ನಮಗೆ ತಿಳಿದೆ ನಮ್ಮಷ್ಟಕ್ಕೆ ನಾವೇ ಅಂದ್ಕೊಂಡು ಅವಕ್ಕೆ ನಾವು ಎಮೋಷನ್ಗಳಿಗೆ ಆರ್ಡರನ್ನು ಕೊಟ್ಟು ಹಾಗೆ ಕುಳಿತುಕೊಂಡು ಬಿಟ್ಟಿರ್ತೀವಿ. ಹಾಗೆ ಕೆಲವೊಂದು ಸಾರಿ ಏನು ಮಾಡ್ತೀವಿ ಅಂದರೆ, ನಮ್ಮ ಬಗ್ಗೆ ನಾವೇ ತಪ್ಪು ಕಲ್ಪನೆಗಳನ್ನು ನೀಡಿಕೊಂಡು ಈ ಎಮೋಷನ್ಗಳನ್ನು ನಮ್ಮ ವಿರೋಧಿಗಳನ್ನಾಗಿ ನಾವೇ ಮಾಡ್ಕೊಂಡಿರ್ತೀವಿ. ಇದರಿಂದ ನಮ್ಮ ಆತ್ಮವಿಶ್ವಾಸ ಕಡಿಮೆ ಆಗಿರ್ತೈತಿ, ಆಗೋ ಚಾನ್ಸ್ ಜಾಸ್ತಿ ಇರ್ತೈತಿ. ಹಾಗಾದರೆ ಈ ಎಮೋಷನ್ಗಳನ್ನು ಹೇಗೆ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು, ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ದಿವಸ ತಿಳ್ಕೊಳ್ಳೋಣ. ಸ್ಟೆಪ್ 1 ಅಂದರೆ ನಾವು ಮೊದಲು ಇವು ಎಮೋಷನ್ಗಳನ್ನು ಗುರುತಿಸೋದು. ಇವೇನೇ ಆಗಿರಲಿ, ಎಮೋಷನ್ಗಳು ದುಃಖದ ರೂಪದಲ್ಲಿರ್ತವು, ಕೋಪ, ಖುಷಿ, ಆಸೆ, ಆಕಾಂಕ್ಷೆ, ಹೆದರಿಕೆ, ಏನೇ ಇರಲಿ, ಫಸ್ಟು ಇದು ಯಾವ ಥರ ಎಮೋಷನ್ಸ್ ಅನ್ನೋದನ್ನು ನಾವು ಕಂಡು ಹಿಡ್ಕೋಬೇಕಾಗ್ತದೆ. ಎಮೋಷನ್ ಯಾವ ರೀತಿ ಇದೆ ಅನ್ನೋದನ್ನು ಕಂಡು ಹಿಡ್ಕೊಳ್ಳೋದ್ರಿಂದ ನಾವು ಇವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಅವಕ್ಕೆ ಪರಿಹಾರ ಕಂಡು ಹಿಡ್ಕೊಳ್ಳೋದಕ್ಕೆ ಸಹಾಯ ಆಗ್ತದೆ. ಇನ್ನು ಎರಡನೇ ಹಂತದಲ್ಲಿ ನಾವೇನು ಮಾಡ್ಬೇಕು ಅಂತಂದರೆ, ಎಮೋಷನ್ ಹುಟ್ಟೋದಕ್ಕೆ ಕಾರಣ ಏನು ಅನ್ನೋದನ್ನು ಗುರುತಿಸ್ಬೇಕಾಗ್ತದೆ. ನಮ್ಮನ್ನು ನಾವೇ ಕೇಳ್ಕೊಳ್ಬೇಕಾಗ್ತದೆ. ಕೆಲವೊಂದು ಸಾರಿ ಇದು ಬಾಹ್ಯ ಸ್ಥಿತಿಗತಿಗಳಿಂದ ಬರ್ತಿದೆಯೋ ಅಥವಾ ನಮ್ಮ ಒಳಗಿನ ಒಂದು ಯಾವುದಾದ್ರೂ ರಿಯಾಕ್ಷನ್ ಅಂದರೆ ಪ್ರತಿಕ್ರಿಯೆಯಿಂದ ಈ ಭಾವನೆ, ಈ ಎಮೋಷನ್ಸ್ ಬರ್ತಿದೆಯೋ ಅನ್ನೋದನ್ನು ನಾವು ಗುರುತಿಸ್ಬೇಕಾಗ್ತದೆ. ಯಾಕೆ ನಮಗೆ ಈ ರೀತಿ ಭಾವನೆ ಬರ್ತಿದೆ ಅನ್ನೋದನ್ನು ನಾವು ಕಂಡುಹಿಡ್ಕೊಂಡ್ರೆ ಅದಕ್ಕೆ ನಾವು ಪರಿಹಾರನ ಕಂಡುಕೊಳ್ಳೋದಕ್ಕೆ ಭಾಳ ಸಹಾಯ ಆಗ್ತದೆ. ಮೂರನೇ ಸ್ಟೆಪ್ ಅಂತಂದರೆ ಸಮಾಧಾನ ಸ್ಥಿತಿಯಲ್ಲಿ ಇರೋದು. ಇದರಿಂದ ನಮಗೇನಾಕತ್ತಪ್ಪ ಅಂತಂದರೆ, ನಾವು ಪ್ರೆಸೆಂಟ್ನಲ್ಲಿರ್ಬೋದು, ವರ್ತಮಾನದಲ್ಲಿರ್ಬೋದು. ವರ್ತಮಾನದಲ್ಲಿರೋದ್ರಿಂದ ಏನಾಕತಿ ಅಂತಂದರೆ ನಮಗೆ ಒತ್ತಡದಲ್ಲಿರೋದಿಲ್ಲ ನಾವು ಒಂದು. ಆಮೇಲೆ ನಮ್ಮ ಎಮೋಷ್ನಲ್ ಇಂಟೆಲಿಜೆನ್ಸನ್ನು ಹೆಚ್ಚಿಗೆ ಮಾಡ್ಕೋಬೋದು, ಎಮೋಷನ್ ಇಂಟೆನ್ಸಿಟಿಯನ್ನು ಕಡಿಮೆ ಮಾಡ್ಕೋಬೋದು. ಸಮಾಧಾನದಲ್ಲಿ ಸ್ಥಿತಿಯಲ್ಲಿ ಇರಬೇಕಾದ್ರೆ ನಾವು ಆವಾಗವಾಗ ದೀರ್ಘ ಉಸಿರಾಟದಲ್ಲಿರೋದು, ಆವಾಗವಾಗ ನಮ್ಮನ್ನು ನಾವು ಶಾಂತ ಸ್ಥಿತಿಗೆ ತಂದುಕೊಳ್ಳೋದು, ಇವೆಲ್ಲ ಮಾಡಬೇಕಾಗ್ತದೆ. ಎಮೋಷನ್ನನ್ನು ಕಂಟ್ರೋಲ್ ಮಾಡ್ಕೊಳೋದ್ರಲ್ಲಿ ನಾಲ್ಕನೇ ಸ್ಟೆಪ್ ಅಂತಂದರೆ, ನಾವು ಯಾವುದೇ ಸ್ಥಿತಿಯಲ್ಲಿ, ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ವಿಚಾರವನ್ನು ಮಂಡಿಸಬೇಕೇ ಹೊರತು ಪ್ರತಿಕ್ರಿಯೆ ಮಾಡಬಾರ್ದು. ಏನೇ ಮಾತಾಡಬೇಕಾದ್ರೂ, ಏನೇ ಮಾಡಬೇಕಾದ್ರೂ ಸ್ವಲ್ಪ ಸಮಯ ತಗೊಂಡು ನಾವು ಮಾತನಾಡುವ ಮಾತಿನಿಂದ ಅಥವಾ ಮಾತನಾಡುವ ಕೆಲಸದಿಂದ ಪರಿಸ್ಥಿತಿ ಸುಧಾರಣೆ ಆಗ್ತದೋ ಅಥವಾ ಮತ್ತಷ್ಟು ಬಿಗಡಾಯಿಸ್ತದೋ ಅನ್ನೋದನ್ನು ನೋಡಿ ಮಾತಾಡಬೇಕು.
ನೋಡಿ ಕೆಲಸ ಮಾಡಬೇಕು. ಇದರಿಂದ ಬರುವ ಭಾವನೆಗಳನ್ನು ನಾವು ಖುದ್ದಾಗಿ ವ್ಯಾಲಿಡೇಟ್ ಮಾಡಿ, ಪರೀಕ್ಷೆ ಮಾಡಿ ಕಾರ್ಯ ಮಾಡೋದ್ರಿಂದ ಎಮೋಷನ್ಸ್ಗಳು ನಮ್ಮ ನಿಯಂತ್ರಣದಲ್ಲಿರ್ತವೆ. ಐದನೇ ಸ್ಟೆಪ್ ಅಂತಂದರೆ ನಮ್ಮ ಶಕ್ತಿಯನ್ನು ಸರಿಯಾದ ಜಾಗದಲ್ಲಿ ಉಪಯೋಗ ಮಾಡ್ಕೊಳ್ಳೋದು. ನಾವು ನಮ್ಮನ್ನು ವ್ಯಾಯಾಮದಲ್ಲಿ, ಪೇಂಟಿಂಗ್ನಲ್ಲಿ, ಆಟ ಆಡೋದಕ್ಕೆ, ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ, ನಮ್ಮಷ್ಟಕ್ಕೆ ನಾವು ಸಹಾಯ ಮಾಡ್ಕೊಳ್ಳೋದಕ್ಕೆ, ಈ ಥರ ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಎಮೋಷನ್ಸ್ಗಳು ಏನು ಮಾಡ್ತವೆ ಅಂತಂದರೆ ಅವು ಆ ಕೆಲಸದಲ್ಲಿ ಮಗ್ನವಾಗಿರ್ತವೆ. ಇದರಿಂದ ನಮ್ಮ ಎಮೋಷನ್ಸ್ಗಳನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಬೋದು. ಇನ್ನು ನಮ್ಮ ಭಾವನೆಗಳನ್ನು, ಎಮೋಷನ್ಗಳನ್ನು ನಿಯಂತ್ರಣದಲ್ಲಿಟ್ಕೊಳ್ಳೋದಕ್ಕೆ ಮಾಡಬೇಕಾದ ಆರನೇ ಸ್ಟೆಪ್ ಅಂತಂದರೆ ಬೇರೆಯವರ ಬೆಂಬಲವನ್ನು ಪಡೆಯೋದು. ಈ ಎಮೋಷನ್ಗಳಿಂದ ನಾವು ಅತಿಯಾದ ತೊಂದರೆಯನ್ನು ಅನುಭವಿಸ್ತಿದ್ರೆ ನಮ್ಮ ಗೆಳೆಯರ ಜೊತೆ, ನಮ್ಮ ಬಂಧು ಮಿತ್ರರ ಜೊತೆ, ವೈದ್ಯರ ಜೊತೆ ಮಾತನಾಡಿ ಅವರ ಸಲಹೆಗಳನ್ನು ಪಡೆದು ಎಮೋಷನ್ಗಳನ್ನು ನಾವು ನಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದಕ್ಕೆ ಏನೇನು ಮಾಡ್ಬೋದು ಅವೆಲ್ಲವನ್ನು ಮಾಡಿಕೊಂಡು ಮೊದಲು ಅಲ್ಲಿರೋ ನಕಾರಾತ್ಮಕ ವಿಚಾರಗಳನ್ನು ಬಿಟ್ಟು ನಮ್ಮಷ್ಟಕ್ಕೆ ನಾವು ತಯಾರಾಗಬೇಕಾಗ್ತದೆ. ಈ ಎಮೋಷನ್ಗಳನ್ನು ನಾವು ಗೆಲ್ಲೋದಕ್ಕೆ ಹೋಗೋದು ಬದಲಿ ಅವುಗಳನ್ನು ಗೈಡ್ ಮಾಡೋದು ಒಳ್ಳೆಯದು, ಅವುಗಳಿಗೆ ಧೈರ್ಯ ತುಂಬೋದು ಒಳ್ಳೆಯದು. ಹಾಗೆ ನಾವು ಅವುಗಳಿಗೆ ಕೊಡುವ ವಿಚಾರಗಳನ್ನು, ಥಾಟ್ಸ್ಗಳನ್ನು ಉತ್ತಮಗೊಳಿಸ್ಕೊಂಡ್ರೆ ನಮ್ಮ ಎಮೋಷನ್ಸ್ಗಳು ಅರ್ಧ ಕಂಟ್ರೋಲ್ ಆದಂತೆ. ಉದಾಹರಣೆಗೆ ಹೆದರಿಕೆ ಅನ್ನೋದು ಒಂದು ಎಮೋಷನ್ಸು. ನಾವು ಏನೂ ತಪ್ಪು ಮಾಡದೇ ಇದ್ದರೆ ಯಾಕೆ ಹೆದರಬೇಕು? ಅಥವಾ ನಮಗೆ ಹೆದರಿಕೆ ಬರೋದು ಒಂದು ಜೆನ್ಯೂನ್ ಕಾರಣ ಆಗಿದ್ದರೆ, ಅಂದರೆ ನಿಜವಾದ ಕಾರಣ ಆಗಿದ್ದರೆ, ನಾವು ಆ ಹೆದರಿಕೆಯಿಂದ ಪಾಠವನ್ನು ಕಲಿತು ತಿದ್ಕೊಳ್ಳೋದಕ್ಕೆ ನಮ್ಮಷ್ಟಕ್ಕೆ ನಾವು ಪ್ರಯತ್ನ ಪಡಬೇಕಾಗ್ತದೆ. ನಾವು ಸಾಧ್ಯವಾದಷ್ಟು ಧರ್ಮ ಮಾರ್ಗದಲ್ಲಿ ನಡೆಯೋದ್ರಿಂದ ಈ ಎಮೋಷನ್ಸ್ಗಳನ್ನು ಗೆಲ್ಲೋದಕ್ಕೆ, ಗೈಡ್ ಮಾಡೋದಕ್ಕೆ ಸಹಾಯ ಆಗ್ತದೆ. ಬಹಳ ಮುಖ್ಯವಾಗಿ ನಮ್ಮ ಎಮೋಷನ್ಸ್ಗಳು ನಾವು ಅವು ಬರೋದಕ್ಕಿಂತ ಮೊದಲೇ ಕೊಟ್ಟಂಥ ವಿಚಾರಗಳು ಅದರ ಮೇಲೆ ಅವಲಂಬಿತವಾಗಿರ್ತವೆ. ನಾವು ಒಳ್ಳೆಯ ವಿಚಾರಗಳನ್ನು ನಮ್ಮ ಎಮೋಷನ್ಸ್ಗಳಿಗೆ ನಾವು ಕೊಟ್ಟಿದ್ದೇ ಆದರೆ ಒಳ್ಳೆಯ ಎಮೋಷನ್ಸ್ ಬರ್ತವೆ. ಸಪೋಸ್ ನಾನು ಇವತ್ತು ಒಂದು ಯಾವುದೋ ಒಂದು ಗುರಿ ಇಟ್ಕೊಂಡಿದ್ದೀನಿ. ಆ ಗುರಿ ತಲುಪೋದಕ್ಕೆ ಎರಡು ದಾರಿ ಇರ್ತವೆ. ಒಂದು ಒಳ್ಳೆ ದಾರಿಯಲ್ಲಿ ಹೋಗೋಣ ಅಂತ ನಾವು ನಮ್ಮ ಎಮೋಷನ್ಸ್ಗೆ ಕೊಟ್ಟರೆ, ಆರ್ಡ್ರ್ ಕೊಟ್ಟರೆ ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ತವೆ. ನಾವೇನಾದರೂ ಶಾರ್ಟ್ಕಟ್ಗಳನ್ನು ಹುಡುಕ್ತಾ ಇದ್ದರೆ ನಮ್ಮ ಎಮೋಷನ್ಸ್ಗಳು ಶಾರ್ಟ್ಕಟ್ಗಳನ್ನ ತೋರಿಸ್ತವೆ, ಕೆಟ್ಟ ದಾರಿಗಳನ್ನು ತೋರಿಸ್ತವೆ. ಅದಕ್ಕೋಸ್ಕರ ನಾವು ಕೊಡೋ ವಿಚಾರಗಳು, ನಾವು ಕೊಡೋ ಥಾಟ್ಸ್ಗಳು ಎಮೋಷನ್ಸ್ಗೆ ಉತ್ತಮವಾಗಿರಬೇಕಾಗ್ತದೆ.
ನನಗೆ ನಂಬಿಕೆ ಇದೆ, ಈ ವಿಡಿಯೋದಿಂದ ನಿಮ್ಮ ಎಮೋಷನ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ, ನಿಯಂತ್ರಣ ಮಾಡ್ಕೊಳ್ಳೋದಕ್ಕೆ ಅಥವಾ ಎಮೋಷನ್ಸ್ನಿಂದ ನಿಮ್ಮ ತೊಂದರೆಗಳನ್ನು ನಿವಾರಿಸ್ಕೊಳ್ಳೋದಕ್ಕೆ ಈ ವಿಡಿಯೋ ಸಹಾಯ ಮಾಡೇ ಮಾಡಿರ್ತತಿ. ಮತ್ತೊಂದು ಉತ್ತಮ ವಿಚಾರಗಳೊಂದಿಗೆ ಮುಂದಿನ ಸಾರಿ ಭೇಟಿಯಾಗೋಣ. ನಮಸ್ಕಾರ.